Hello, good morning. ಇದು ಸಂಡೇ ವ್ಲಾಗ್ ಆಗಿದೆ. ಇದು ಸ್ವಲ್ಪ ಲೇಟ್ ವಿಡಿಯೋ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಲೇಟ್ ವಿಡಿಯೋ, ಬಟ್ ಇರಲಿ, ಇದು ಚೆನ್ನಾಗಿತ್ತು ಅಂತ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಹತ್ರ. ನಾವು ನಮ್ಮ ಬಾವರ ಮನೆಗೆ ಹೋಗಿದ್ವಲ್ಲ, ಅದು ನೆಕ್ಸ್ಟ್ ಡೇನಲ್ಲಿ ಇದು ಆಗಿದ್ದಂಥದ್ದು. ನಾವೆಲ್ಲ ಬೆಳಗ್ಗೆನೇ ಎದ್ದು, ನನ್ನ ಹಸ್ಬೆಂಡ್ ನಾನ್ ವೆಜ್ ತಿನ್ನಲ್ಲ ಅಂತ ನಮ್ಮ ಅಕ್ಕ ಅವರು ವೆಜ್ ಮಾಡ್ತಾಯಿದ್ರು. ಅವರಿಗೆ ಪೂರಿ ಏನೋ ಮಾಡಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ರು. ಇವರೆಲ್ಲ ನಾನ್ ವೆಜ್ಜಿಗೆ ರೆಡಿ ಮಾಡ್ಕೊತಾಯಿದ್ರು. ನನ್ನ ನಾದಿನಿ, ನನ್ನ ನಾದಿನಿ ಮಗಳು, ನನ್ನ ನಾದಿನಿ ಸೊಸೆ ಇವರೆಲ್ಲ ರೆಡಿ ಮಾಡ್ತಿದ್ರು. ಮಕ್ಕಳು ಆ್ಯಸ್ ಯೂಶುವಲ್ ಎಲ್ಲ ಆಟ ಆಡ್ತಾಯಿದ್ರು. ಆಟ ಸಾಮಾನುಗಳನ್ನೆಲ್ಲ ತೊಗೊಂಡು ನನ್ನ ಮಗಳು ಅಂತೂ, ಅಯ್ಯೋ, ಚಿಕ್ಕ ಮಕ್ಕಳು ಆಟ ಆಡೋದನ್ನು ಕೇಳ್ತಾ ಇಲ್ಲ, ಬೇಡ ಬೇಡ ಅಂದರು ಆಡ್ತಾ ಕೂತಿದ್ಲು. ನಮ್ಮ ಮಕ್ಕಳು, ಟ್ವಿನ್ಸ್ ಮಕ್ಕಳು ಕೂಡ ಆಟ ಆಡ್ತಾಯಿದ್ರು. ಎಲ್ಲ ಮುಗಿಸ್ಕೊಂಡು, ಊಟ ಅಡುಗೆ ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ಇವತ್ತು ನಾವು KRS ನೋಡೋಣ ಅಂತ ಬ್ಯಾಕ್ ವಾಟರ್ ನೋಡ್ಕೊಂಬರೋಣ ಅಂದ್ಕೊಂಡು ಮಧ್ಯಾಹ್ನ ಆಯಿತು.
ಬೆಳಗ್ಗೆಯಿಂದ ರೆಡಿ ಆಗಿ ಆಗಿ ಸಾಕಾಗಿ ಈಗ ರೆಡಿ ಹೊರಟಿದ್ದೀವಿ. ನನ್ನ ಮಗಳು ವಾಟ್ರಲ್ಲಿ ಆಡ್ಸಲ್ಲ ಅಂತ ಅಳ್ಕೊಂಡು ಕೂತವಳೆ.
ಹೋಗೋ ಟೈಮ್ಗೆ ಮಳೆ ಬಂದ್ಬಿಡ್ತು ಬೇರೆ.
ಆಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಸೊ ಹಂಗಾಗಿ ಲೇಟ್ ಆಯಿತು ಮತ್ತೆ ಹೊರಡೋದು.
ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ.
ನೋಡಿ ಹೇಗಿತ್ತು ನಮ್ಮ ಜರ್ನಿ ಅಂತ.
ಇವರೊಬ್ರು ಮಿನಿ ಬ್ಲಾಗರ್, ಇವರು ಮಾತಾಡ್ತಾರೆ.
ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ನೀನು ಹತ್ತಿ ಹತ್ತಿ ಬಿಸಿಲು ಬಂದ್ಬಿಡ್ತೀನಿ ನೋಡಿ.
ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಹೇಳದ್ನಲ್ಲ, ಇದೆಲ್ಲ ಕಂಟಿನ್ಯೂಸ್ ವ್ಲಾಗು ಹಿಂದೆ ಮುಂದೆ ಬರ್ಬೋದು. ಬಟ್ ಏನಂದರೆ ನಾನು ಸ್ವಲ್ಪ ಎಡಿಟಿಂಗ್ ಮಾಡೋದು ಲೇಟ್ ಆಗ್ತಾಯಿದೆ. ನನಗೂ ಸ್ವಲ್ಪ ಬೇರೆ ವರ್ಕ್ಗಳೆಲ್ಲ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾಯಿದೆ. ಹಾಗೂ ಅಪ್ಲೋಡ್ ಮಾಡಲೇಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನಾನು. ದಸರಾಗೆ ನಾವು ನಮ್ಮ ಬಾವರ ಮನೆಗೆ ಹೋಗಿದ್ವಲ್ಲ, ಸೊ ಹಾಗಾಗಿ ಅದ್ರದ್ದು ವ್ಲಾಗ್ ಇದು. ಅವರು ಒಂದು ಸಲ ಒಂದಿನ ಲೈಟಿಂಗ್ ಕರ್ಕೊಂಡು ಹೋಗಿದ್ರು, ಲೈಟಿಂಗ್ ನೋಡ್ದು, ಮೈಸೂರು ದಸರಾ ಲೈಟಿಂಗ್ ನೋಡ್ಕೊಳಕ್ಕೆ ಹೋಗಿದ್ದು. ಅದು ವ್ಲಾಗ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ ದಯವಿಟ್ಟು. ನಾವು ನೆಕ್ಸ್ಟು ಸಂಡೇ ಇರೋದ್ರಿಂದ ನಾವೇನು ಮಾಡ್ದೋ, ಬೆಳಗ್ಗೆ ಎಲ್ಲರೂ ಎದ್ದು ನೋಡಿದ್ರಲ್ಲ, ಒಬ್ಬೊಬ್ಬರು ಒಂದೊಂದು ಕೆಲಸ ಮುಗಿಸ್ಕೊಂಡು ತಿಂಡಿ ಅಡುಗೆ ಮಧ್ಯಾಹ್ನಕ್ಕೂ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಊಟ ಮುಗಿಸ್ಕೊಂಡೇ ಹೋಗೋಣ.
ಅಪ್ಪ, ನಾವು ಎಲ್ಲಿ ಬಂದರೂ ರಶ್ಶು ರಶ್ಶು ರಶ್ಶು, ಏನು ನಾವು ನೀಟಾಗಿ ನೋಡೋಕ್ಕಾಗ್ತಾ ಇಲ್ಲ. ಯಾಕಾದರೂ ಬಂದ್ವು ಅನ್ನೋ ಥರ ಆಗ್ತಾ ಇದೆ. ನಾವೀಗ ಬೃಂದಾವನ ಗಾರ್ಡನ್ KRSಗೆ ಬಂದಿದ್ದೀವಿ. ಅಲ್ಲೂ ಫುಲ್ ರಶ್ಶು, ಫುಲ್ಲು ಟ್ರಾಫಿಕ್ ಜಾಮು.
ನಾವು ಎಡಮುರಿ ಬಲ್ಮುರಿ ಫಾಲ್ಸ್ಗೆ ಹೋಗೋಣ ಅಂದ್ಕೊಂಡು ಎಡಮುರಿ ಬಲ್ಮುರಿ ಫಾಲ್ಸಿಗೆ ಅಂತ ರೆಡಿ ಅದು.
ನಾವು ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅಷ್ಟು ರಶ್ ಇದ್ದಾರೆ.
ನೋಡಿದ್ರೆ ಮಧ್ಯಾಹ್ನ 2 ಗಂಟೆಗೆ ಊಟ ಮುಗಿಸ್ಕೊಂಡು ನೋಡ್ತೀವಿ, ಮಳೆ ಅಂದರೆ ಮಳೆ, ಫುಲ್ ಹೆವಿ ಮಳೆ ಅಂದರೆ ಮಳೆ.
ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ತುಂಬ ಹೊತ್ತು ವೆಯ್ಟ್ ಮಾಡಬೇಕು. ನೋಡಿ, ತುಂಬ ನಮ್ಮ ಮನೆಯವ್ರು ಪಾರ್ಕ್ ಮಾಡಿ ಬರ್ತೀನಿ, ನೀವು ನಡ್ಕೊಂಡು ಹೋಗಿ ಅಂದರು.
ಸರಿ 1 ಅವರ್ ವೇಟ್ ಮಾಡ್ದೋ, ಸರಿ ಸ್ವಲ್ಪ ನಿಲ್ತು ಅಂದ್ಬಿಟ್ಟು, ಸರಿ ನನ್ನ ಮಗಳು ತುಂಬ ಹಠ ಮಾಡ್ತಿದ್ಲು ಹೋಗಲೇಬೇಕು ಅಂತ, ಸರಿ ಅಂತ ಹೊರಟು.
ಸೊ ನಾವು ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲಿ ಹೊರಟು ಅಷ್ಟೊತ್ತಿಗೆ 5 ಆಗೋಗಿತ್ತು.
ತಿನ್ನಲ್ಲ.
5 ಆಗಿದ ತಕ್ಷಣ ಎಲ್ಲ ಸ್ವಲ್ಪ ಮಕ್ಕಳನ್ನ ಆಟ ಆಡಿಸ್ಕೊಂಡು ನೆಕ್ಸ್ಟ್ ನಾವು KRS ಅಲ್ಲಿ ಅವತ್ತು KRS ಅಲ್ಲಿ ಬಾಗ್ನ ಕೊಡೋದಿತ್ತು, ಕಾವೇರಮ್ಮನಿಗೆ ಬಾಗ್ನ ಕೊಡೋದಿತ್ತು. ನಮ್ಮ ಭಾವ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ. ನಾವು ಹೋಗಿದ ತಕ್ಷಣ ಎಂಟ್ರಿನಲ್ಲೇ ನಮಗೆ ಫ್ಲವರ್ ಶೋ ಇತ್ತು.
ಮಧ್ಯದಲ್ಲಿ ಯಾರು?
ಬಟ್ ಈ ಫ್ಲವರ್ ಶೋ ಚೆನ್ನಾಗೇನೋ ಇತ್ತು, ಅಷ್ಟೊಂದು ಏನು ಇಷ್ಟ ಆಗಲಿಲ್ಲ. ನಮ್ಮ ಬೆಂಗಳೂರಲ್ಲಿ ಮಾಡೋ ಫ್ಲವರ್ ಶೋ, ಲಾಲ್ಬಾಗಲ್ಲಿ ಮಾಡ್ತಾರಲ್ಲ ಆ ಫ್ಲವರ್ ಶೋ ಸೂಪರ್ ಡೂಪರು.
ಇವರೆಲ್ಲ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಇವರೆಲ್ಲ.
ಇದು ಅಷ್ಟೊಂದೇನು ಇಷ್ಟ ಆಗಲಿಲ್ಲ.
ಕಲ್ಲಲ್ಲ ಅದು ಬೆಂಡು.
ಸೊ ಇರಲಿ ಮಕ್ಕಳು ನೋಡಲಿ ಅಂತ ಬಂದು ಈ ಡಾಲ್ನಂತೂ ಆ ಫೇಸ್ ಅಂತೂ ಏನು ಖರಾಬಾಗಿ ಮಾಡಿದ್ರು ಅಂದ್ಬಿಡಿ, ಚೆನ್ನಾಗಿ ಮಾಡಿರಲಿಲ್ಲ.
ಕಾಲ್ ನೋಡಿ ಇಲ್ಲಿ.
ಸೊ ಇರಲಿ ಅಂದ್ಬಿಟ್ಟು ನೋಡಿಕೊಂಡು ಮುಂದೆ ಹೋಗ್ತಾಯಿದ್ದೆ. ಫುಲ್ ರಶ್ಶು, ಎಲ್ಲಿ ನೋಡಿದ್ರೂ ರಶ್ ಅಪ್ಪ ಮೈಸೂರಲ್ಲಿ. ಸರಿ ಅಂದ್ಬಿಟ್ಟು ಅಲ್ಲಿಗೆ ಹೋದೆವು ನಾವು. ಸರಿ ಇದನ್ನೆಲ್ಲ ನೋಡ್ಕೊಂಡು ಮುಗಿಸ್ಕೊಂಡು ಒಳಗಡೆ ಎಂಟ್ರಿ ಹೋದೋ. ಅಲ್ಲಿ ನೋಡ್ರೆ ಪಾರ್ಕಿಂಗಲ್ಲೂ ಫುಲ್ ರಶ್ ಇತ್ತು. ಪಾರ್ಕಿಂಗ್ ಮಾಡಿ ಬಂದು ಬಂದಾದಮೇಲೆ ಇಲ್ಲಿ ಕಾವೇರಮ್ಮನಿಗೆ ಬಾಗ್ನ ಕೊಡಬೇಕಾದಾಗ ಮ್ಯೂಸಿಕ್ಕು ಸಾಂಗ್ಸ್ ಎಲ್ಲ ಇತ್ತು. ಹಾಗಾಗಿ ನಾನು ಅದನ್ನೆಲ್ಲ ಮ್ಯೂಟ್ ಮಾಡಿದ್ದೀನಿ, ಕಾಪಿರೈಟ್ ಇಶ್ಯೂಸ್ ಆಗುತ್ತೆ ಅಂತ. ನೋಡಿ, ಸಾಂಗ್ಸ್ ಎಲ್ಲ ಇಟ್ಟು ಮಾಡ್ತಾ ಇದಾಕಿದ್ರು, ಡಿಸ್ಪ್ಲೇ ಎಲ್ಲ ಹಾಕಿದ್ರು ನೋಡಲಿ ಅಂತ. ನಾವು ಡಿಸ್ಪ್ಲೇ ನೋಡ್ದು ಹಾಗೆ ಎದುರಿಗೆ ನೋಡಬೇಕಲ್ವ ಅಂದ್ಕೊಂಡು ಎದುರಿಗೆ ಹೋಗಿ ಕೂಡ ನೋಡ್ತಾಯಿದ್ದು. ಕಾವೇರಮ್ಮನಿಗೆ ಬಾಗಿನ ಅರ್ಪಿಸಿ ಎಲ್ಲ ಮಾಡ್ತಾಯಿದ್ರು. ಅಲ್ಲಿ ಫುಲ್ ರಶಲ್ಲಿ ಮಧ್ಯದಲ್ಲಿ ಯಾರೋ ಒಬ್ಬರು ಲೈಕ್ ಏನೋ ಕಾವೇರಮ್ಮಂಗೆ ಬಾಗಿನ ಅರ್ಪಿಸಿದ್ರಲ್ಲ ಅಂದ್ಬಿಟ್ಟು ಸ್ವೀಟ್ ಹಂಚ್ತಾಯಿದ್ರು, ಮೈಸೂರು ಪಾಕು. ಏನು ಸಖತ್ತಾಗಿತ್ತು ಅಂದ್ಬಿಡಿ ಮೈಸೂರು ಪಾಕು, ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡಿಬಿಟ್ಟು ನಾವು KRS water ನೋಡಲೇಬೇಕಲ್ವ, ಅಲ್ಲಿ ಇಷ್ಟು ದೂರ ಬಂದಿದ್ದೀವಿ, ನಮಗಿಲ್ಲ ಅಂದರೂ ನಾವು ನೋಡಿದ್ದೀವಿ, ಮಕ್ಕಳಾದರೂ ನೋಡಲಿ ಅಲ್ವಾ ದಸರಾಗೆ ಅವ್ರಿಗೂ ವೆಕೇಷನ್ಗೆ ಅಂತ ಅಲ್ಲಿ ಕರ್ಕೊಂಬಂದು KRS water ನೋಡಾದಮೇಲೆ ಹೋಗ್ತಾ ವೇನಲ್ಲಿ ಟೈಮ್ ಆಗೋಗಿತ್ತು, 10 ಓ ಕ್ಲಾಕು.
ಹಾಯ್ ಮಾಡು. ಬಿಡು ಡಿಂಪು, ಅಳಿಸ್ಬೇಡ.
ಸರಿ, ಮನೆಯಲ್ಲಿ ನಾವು ಫಿಶ್ ಮಾಡಿರಲಿಲ್ಲ, ಚಿಕನ್ನು ಮಟನ್ ಎಲ್ಲ ಮಾಡಿದರು. ಸರಿ, ಇಲ್ಲಿ ಫಿಶ್ ತೊಗೊಳ್ಳೋಣ ಅಂತ ಅಲ್ಲೇ ಕೇಳಿದ್ರು.
ಹಾಂ, ಎಷ್ಟಂತೆ ಚಂದ್ರ?
ಒಂದು ಫಿಶಲ್ಲಿ ಏನು 30, 150, 200 ಹಂಗೆ ಹೇಳ್ತಾಯಿದ್ರು.
ಯಾವ್ದು ಹೇಳ್ದೆ?
ಸರಿ, ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಣ, ಚೆನ್ನಾಗಿರುತ್ತೆ ಅಂತ ಹೇಳಿ ಅಲ್ಲಿ ಮುಂದೆ
ಅಲ್ಲೇ ಇಲ್ಲೇ.
ಯಾವುದು
ಬಂದು ಇವ್ರ ಹತ್ರ ತೊಗೊಂಡು ತುಂಬ
ಅದು ಯಾವ್ದು ಅದು ಕಡಲೆ ಯಾವುದದು? ಜಿಲೇಬಿ.
ಚಂದ್ರು? ಇದು ತಗೊಳ್ಳೋಣ, ತಿನ್ನಲ್ಲ, ಬೇಡ ನಂಗದು.
ಯಾವುದು?
ಅದ್ರಲ್ಲಿ ಜಾಸ್ತಿ ಬರುತ್ತೆ ಕಣೋ, ತಿನ್ನಮ್ಮ ಅದು.
ಹಿಂದೆ ಯಾವ್ದು ಬೇಕು ಕೇಳಿ.
ತಿನ್ನು ಒಂದ್ಸಲ ಅದನ್ನ.
ನನ್ಗೆ ಅದು ತಿನ್ನೋಕೆ ಬರಲ್ಲ ನಂಗೆ.
ಇದು ತಗೋ ತಿನ್ಬಿಡ್ರಿ, ಆಯ್ತಲ್ಲ.
ತಿನ್ನಕ್ಕೆ ಬರಲ್ಲ ಅದು, ಪೀಸ್ ಜಾಸ್ತಿ ಬರ್ತದೆ, ಅದ್ರ ಖಂಡ ಜಾಸ್ತಿ ಬರುತ್ತೆ. ಒಂದು ದಪ್ಪ ಮುಳುಗ್ಬೇಕಲ್ಲ ಅದರಲ್ಲಿ.
ತಲೆ ಸಮೇತ ಸಿಗುತ್ತೆ ಅದು, ಪೂರ್ತಿ ಮೀನೇ ಅದು, ತಲೆ ಥರ ಮೀನು.
ಅದು ತಲೆ ಸಮೇತ ಅಂತ ಅದೇ ತಿನ್ನಬೇಕು ನೀನು ಇದರಲ್ಲಿ ರೋಸ್ಟಲ್ಲಿ. ಮನೆಗೆ ಹೋದಾಗ ಈ ಥರ ತಗೊಂಬೇಕು ನೀನು.
ಈ ಥರ ನಾವು ಕಟ್ ಮಾಡ್ಸ್ಕೊಂಡು ಕಬಾಬ್ ಹಾಕೋಬೋದು, ತವಾ ಫ್ರೈ ನಾವು ಮಾಡ್ಕೋಬೋದು, ಅದು ಮಾಡ್ಸೋಕ್ಕಾಯ್ತಿಲ್ಲ.
ಹ್ಞೂ,
ತಿನ್ನು ಫಸ್ಟು.
ನಾನು ತಿನ್ನಲ್ಲ.
ಅಲ್ಲ, ಯಾವ್ದು ಬೇಕು ಹೇಳಿ, ಅದು ತಗೋತೀನಿ.
ಅದನ್ನು ಒಂದು ತಾತದ ಮೇಲೆ ಹೇಳು.
ಹಾಂ,
ಇನ್ನೊಂದು ಹೇಳ್ತೀನಿ ಕೇಳಿ, ತವಾ ಫ್ರೈ ಮಾಡಿದ್ರೆ ತಲೆ ಬೇಯಲ್ಲ. ಇದ್ರಲ್ಲಾದ್ರೆ ಫುಲ್ ಬೇಯಿಸ್ಬಿಟ್ಟು ಮಸಾಲೆ ಹಾಕ್ತಾರೆ. ತವಾ ಫ್ರೈನೇ ಎರಡು ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಖುಷಿನ ಅದು ಮಾಡ್ಕೊಡ್ತೀನಿ. ತವಾ ಫ್ರೈನೂ ಮಾಡ್ಕೊಡ್ತೀನಿ.
ತವಾ ಫ್ರೈ ಆದರೆ ತಲೆ ಮೇಯಲ್ಲ, ಎಣ್ಣೆ ಹಾಕ್ಬಿಟ್ಟು ಮಸಾಲೆ ಫ್ರೈ ಮಾಡ್ಕೊಡ್ತೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಂಗೆ ಮಾಡಿಸ್ಬಿಡೋದಾ? ಹಂಗೆ ಮಾಡಿ ಬಸ್.
ನಿಮಗೆ ಓಕೆನಾ? ಎಣ್ಣೆ ಬೇಡ, ತವಾ ಫ್ರೈ ಬೇಕು.
ನಾನು ನನಗೆ ಇದ್ದು ತಗೊಳ್ಳಿ ಬಾವ, ನಂಗೊಂದು.
ತಲೆ ಬೇಯಲ್ಲ. ಇವಾಗ ಇವಾಗ ಒಂದು ಪೀಸ್ ಸಾಕಾ?
ಇದೊಂದು ಪೀಸ್ ಕೊಟ್ಬಿಡು ನನಗೆ. ಹಾಂ ಹಾಂ, ಸಾಕು ಸಾಕು ಸಾಕು.
ಬಸ್, ಇದೊಂದು ಪೀಸು
ತವಾ ಫ್ರೈ ಮಾಡಿ.
ತವಾ ಫ್ರೈ.
ಇದು ಮಾತ್ರ ತವಾ ಫ್ರೈ ನೀಟಾಗಿ ಬೇಯುತ್ತೆ ಇದು.
ಅದೊಂದು ಪೀಸೇನೆ 50 ರೂಪಾಯಿನಾ?
ಹಾಂ, ತವಾ ಫ್ರೈ ಅದು. ಮಾಮೂಲಿ ಕಬಾಬ್ ಆದ್ರೆ 40.
ಹಾಂ, ಒಂದು ಸ್ವಲ್ಪ ದಪ್ಪ ಇದ್ರಲ್ಲಿ ಹಾಕಿ.
ಹಾಂ, ಒಂದೇ ಒಂದು ಪೀಸ್ ಇರುತ್ತೆ. ಒಂದೇ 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 ಒಂದು.
ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಯಾರಾದರೂ KRS back ವಾಟ್ರಿಗೆ ಹೋದರೆ ಇವ್ರ ಹತ್ರ ಫಿಶ್ ತೊಗೊಳ್ಳಿ. ಇದೇನು ಪ್ರಮೋಷನ್ ವೀಡಿಯೋ ಅಲ್ಲ, ಬಟ್ ಇವ್ರು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಹಂಗಲ್ಲ,
ಕ್ವಾಲಿಟಿನೂ ಅಷ್ಟೇ ಸೂಪರಾಗಿತ್ತು. ಏನು ಹಳೆ
ಐಟಮ್ ಥರ ಏನಿರಲಿಲ್ಲ, ಚೆನ್ನಾಗಿತ್ತು. ಅಂದರೆ ಅದು ಬೆಳಗ್ಗೆನೇ KRS ಅಲ್ಲಿ ಬೆಳಗ್ಗೆ ಹೊತ್ತು ಮಾಡ್ತಾರೆ ಸರ್, ನಾವು ಅಲ್ಲಿಂದ ತೊಗೊಂಡು ಬಂದೇ ಮಾಡೋದು ಅಂತ ಎಲ್ಲ ಹೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ತೊಗೊಂಡು ಅದನ್ನೆಲ್ಲ ತಿಂದ್ಕೊಂಡು ಸೇಮ್ ಆ್ಯಸ್ ಯೂಶ್ವಲ್ ನಾವು ಒಂದು 3-4 ಡೇಸಿಂದ ಹೆಂಗಾಗ್ಬಿಟ್ಟಿದೆ ಅಂದರೆ, ಎಲ್ಲಾದರೂ ಹೋಗೋದು ಮನೆಯಿಂದ ಬಿಡೋದು ಲೇಟಾಗಿರುತ್ತೆ. ಅಲ್ಲಿ ಸ್ವಲ್ಪ ಹಂಗೆ ಹಿಂಗೆ ಅದು ಜನ ಇರ್ತಾರೆ, ನೋಡೋಕ್ಕಾಗ್ತಿರ್ಲಿಲ್ಲ. ಹೆಂಗೋ ನೋಡ್ಕೊಂಡು ತಿಂದ್ಕೊಂಡು ಮನೆಗೆ ಸೇರೋ ಅಷ್ಟೊತ್ತಿಗೆ 2:30. ನಾವು ದಸರಾ ಲೈಟಿಂಗ್ಸ್ ನೋಡೋಕೆ ಹೋದಾಗ 2:30 ಆಗಿತ್ತು. ಇವತ್ತು ಒಂದು 12:30 ಆಯಿತು ಹೋಗೋ ಅಷ್ಟೊತ್ತಿಗೆ ಮನೆಗೆ. ಯಾರೂ ಊಟ ಬೇಡ ಅಂದರು, ಯಾಕಂದರೆ ಇಲ್ಲೇ ನಾವು ಸ್ವಲ್ಪ ಫಿಶ್ಶು ಅದು ಇದು ತಿಂದು ಜ್ಯೂಸ್ ಎಲ್ಲ ಕುಡ್ದಿದ್ವಲ್ಲ ಅಂದ್ಬಿಟ್ಟು. ನಮ್ಮ ಭಾವರು ತಿನ್ನೋದೆಲ್ಲ ವೀಡಿಯೋ ಮಾಡಬೇಡಿ ಅಂತ ಹೇಳ್ತಾಯಿದ್ರು. ಇರಲಿ ಅಂದ್ಬಿಟ್ಟು ನಮ್ಮೂರೇ ಅಲ್ವಾ ಅಂತ ನಾನು ವೀಡಿಯೋ ಮಾಡಿಬಿಟ್ಟಿದ್ದೆ. ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ 12:30 ಆಗಿತ್ತು. ಮಲ್ಕೊಂಡ್ರೆ ಸಾಕಪ್ಪ ಅನಿಸ್ತಿತ್ತು, ಹಾಗಾಗಿ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಫಾರ್ ವಾಚಿಂಗ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.